Forensic ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ತಿಳಿಸ್ಕೊಡಿ.
ಸೊ ಪಾತ್ರದ ಹೆಸರು ಬಂದ್ಬಿಟ್ಟು ಜೇಮ್ಸ್ ಬಾಂಡ್ ಅಂತ.
ಓಕೆ.
ಆ, ಅಂದ್ರೆ ಒಂದು ಯಾವಾಗ್ಲೂ ಒಂದು ಜಾಲಿಯಾಗಿ, ಒಂದು ಫನ್ ಆಗಿ, ಎಂಟೈರ್ ಸ್ಟೋರಿನ ಲೈಕ್ ಈಸಿಯಾಗಿ ತಗೊಂಡೋಗೋ ಒಂದು ಕ್ಯಾರೆಕ್ಟ್ರು.
ಹ್ಮ್
ತುಂಬ ಖುಷಿ ಆಯಿತು. ಸೊ ಜನ ಯಾರೆಲ್ಲ ಬಂದಿದ್ರು, ಕ್ಯಾರೆಕ್ಟರ್ನ ರೆಕಗ್ನೈಸ್ ಮಾಡಿ ಅವರು ನನ್ನ ನನ್ನ ಅಪಿಯರೆನ್ಸ್ ಬಂದ ತಕ್ಷಣ ಅವರು ಲೈಕ್ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಸೊ ಆ ಡೈಲಾಗ್ಸ್ ಆಗಿರ್ಬೋದು, ಆಮೇಲೆ ಇದನ್ನೆಲ್ಲ ತುಂಬ ಹೇಳಿದ್ರು, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ. ಸೊ ಒಬ್ಬ ಆರ್ಟಿಸ್ಟ್ಗೆ ಅದಕ್ಕಿಂತ ಬೇರೆ ಏನೂ ಇಲ್ಲ. ಸೊ ತುಂಬ ಖುಷಿ ಆಯಿತು. ಆ್ಯಂಡ್ ಕ್ಯಾರೆಕ್ಟರ್ ಪಾತ್ರದ ಬಗ್ಗೆ ಆ, ನಾನು ದರ್ಶನ್ಗಾಗಲಿ ಕರಣ್ ಸರ್ಗಾಗಲಿ ತುಂಬ thanks ಹೇಳಬೇಕು ಇದನ್ನ ಆಫರ್ ಮಾಡಿದ್ದಕ್ಕೆ.
ಹ್ಮ್
ಸೊ ವೆಲ್ ಡಿಸೈನ್ಡ್ ಆಗಿದೆ. ಆ್ಯಂಡ್ movie ತುಂಬ ಅಂದರೆ ತುಂಬ ಇವತ್ತು ಬಂದಿದ್ದವರೆಲ್ಲ ಒಂದು ಪಾಸಿಟಿವ್ ರಿವ್ಯೂ ರಿವ್ಯೂ ಕೊಟ್ಟಿರೋದ್ರಿಂದ ತುಂಬ ಖುಷಿ ಆಯಿತು.
ರಚನಾ ಅವ್ರ ಜೊತೆ ಕಾಂಬಿನೇಷನ್ ನಿಮ್ದು ಫಸ್ಟ್ ಟೈಮ್ ಅನ್ಸುತ್ತೆ. ಸೊ ಅವ್ರ ಜೊ ಅವ್ರ ಜೊತೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ?
ಸೊ ರಚನಾ ಅವ್ರ ಜೊತೆ ಆ, ಮಾಡಿದ್ದೆ ಒಂಥರ ಲೈಕ್ ತುಂಬ ಹ್ಯಾಪಿ ಆಯಿತು. ಮುಹೂರ್ತದ್ದು ಟೈಮ್ ಆಗಿರ್ಬೋದು, ಅಲ್ಲಿಂದ ಫಸ್ಟ್ ಡೇ ಶೂಟ್ ಆಗಿರ್ಬೋದು, ಆ್ಯಂಡ್ ಎವ್ರಿ ಸೀನ್ ಮಾಡಬೇಕಾದ್ರೂ ಅಷ್ಟೇ ಕಂಫರ್ಟಬಲ್ ಆಗಿ ತುಂಬ ಎಂಜಾಯ್ ಮಾಡಿಕೊಂಡು, on screen on screen plus behind screen ತುಂಬಾ ಫನ್ ಮಾಡಿದ್ದೀವಿ, ತುಂಬ ಎಂಜಾಯ್ ಮಾಡಿದ್ದೀವಿ. ಎಂಜಾಯ್ ಮಾಡಿಕೊಂಡು ಮಾಡಿದ ಸಿನಿಮಾನೇ four N six. And Bhavani madam ಆಗಿರ್ಬೋದು, ಇವ್ರ ಜೊತೆ ಎಲ್ಲ ನನಗೆ ಎವ್ರಿ ಡೇ ಶೂಟ್ ಬ್ರೇಕ್ ಕೊಟ್ಬಿಟ್ರೆ ನನಗೆ ಬೇಜಾರಾಗ್ಬಿಡೋದು, ಅಯ್ಯೋ ಶೂಟ್ ಬ್ರೇಕ್ ಕೊಟ್ಬಿಟ್ರಲ್ಲ ಇವತ್ತು, ಇನ್ನೂ ಎಂಜಾಯ್ ಮಾಡ್ಬೋದಾಗಿತ್ತಲ್ಲ, ಇನ್ನೂ <laughs> ನೋಡಿ ಇವಾಗ್ಲೂ. ಸೊ ಆ ಥರ ಎಂಜಾಯ್ ಮಾಡಿಕೊಂಡು ಮಾಡಿದ್ದಂತಹ ಸಿನಿಮಾನೇ ಫೋರ್ ಎನ್ ಸಿಕ್ಸ್.
ಓಕೆ,
ತುಂಬಾ ಅಂದ್ರೆ ತುಂಬಾ ಫನ್ ಫಿಲ್ಡ್ movie. ಅಂಡ್ ನನ್ನ ಕ್ಯಾರೆಕ್ಟರ್ ನೀವು ನೋಡಿದ್ರಲ್ಲ, ಜೇಮ್ಸ್ ಬಾಂಡ್ ಕ್ಯಾರೆಕ್ಟರ್, ಸೊ ಅದೇ ಥರನೇ ಆನ್ ಸೆಟ್, ಆಫ್ ಸ್ಕ್ರೀನ್ ಎಲ್ಲಾನು ಎಂಜಾಯ್ ಮಾಡ್ಕೊಂಡು ಮಾಡಿದ್ವಿ.
ಹೌದು. ಆಡಿಯನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಕೊನೆಯದಾಗಿ?
ಹ್ಮ್ ಆಡಿಯನ್ಸ್ಗೆ ಒಂದೊಳ್ಳೆ ಯಾ ಒಂದೊಳ್ಳೆ ಸಿನಿಮಾನ ನಾವು ನಿಮ್ಗೋಸ್ಕರ ಕೊಡ್ತಾ ಇದ್ದೀವಿ.
ನಾಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಸೊ ಎಲ್ಲರೂ ಕೂಡ ಬಂದು ಕನ್ನಡ ಸಿನಿಮಾನ ನೋಡಿ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಬರೇ ಫೋರ್ ಎನ್ ಸಿಕ್ಸ್ ಸಿನಿಮಾ ಜೊತೆಗೇನೆ ಆ, ರಾಮನ ಅವತಾರ ಆಗಿರ್ಬೋದು, ಗ್ರೇ ಗೇಮ್ಸ್ ಆಗಿರ್ಬೋದು, ಆಲಕ್ಕಿ ಅಂದ್ಬಿಟ್ಟು ಇನ್ನೊಂದು ಸಿನಿಮಾ ಬರ್ತಾ ಇದೆ. ಎಲ್ಲ ಸಿನಿಮಾನು ನೋಡಿ, ಎಲ್ಲ ಸಿನಿಮಾನು ನೋಡಿ, ಕನ್ನಡ ಸಿನಿಮಾನ ಒಟ್ಟಿನಲ್ಲಿ ಬೆಳೆಸಿ, ಇಷ್ಟೇ ಹೇಳಕ್ ಇಷ್ಟ.
Something is fishy.
ನೀವ್ ಯಾಕ್ರಿ ಬಂದ್ರಿ ಇಲ್ಲಿ?
ಇಲ್ಲಿ ಏನ್ ನಡೆದಿದೆ ಅಂತ. ಈ ರುಚಿ ಅಡ್ಗೆ ಮಾತ್ರ ಸೂಪರ್.